ಡಿ ರವಿಶಂಕರ್ ಸ್ನೇಹ ಬಳಗದ ವತಿಯಿಂದ ರಾಜ್ಯ ಮಟ್ಟದ ಪ್ರಥಮ ವರ್ಷದ ಚಕ್ಕಡಿ ಗಾಡಿ ಓಟದ ಸ್ಪರ್ಧೆ 2026. ಹೌದು, ಸಾಲಿಗ್ರಾಮ ತಾಲೂಕಿನ ಕರ್ಪೂರವಳ್ಳಿ ಗ್ರಾಮದಲ್ಲಿ ಜನವರಿ 11, 2026ನೇ ಭಾನುವಾರ ಶಾಸಕರಾದ ಡಿ ರವಿಶಂಕರ್ ಸ್ನೇಹ ಬಳಗದ ವತಿಯಿಂದ ರಾಜ್ಯ ಮಟ್ಟದ ಪ್ರಥಮ ವರ್ಷದ ಚಕ್ಕಡಿ ಗಾಡಿ ಓಟದ ಸ್ಪರ್ಧೆ ಆಯೋಜನೆ ಮಾಡಲಾಗಿದೆ. ವಿಶಾಲವಾದ ಮೈದಾನದೊಂದಿಗೆ ಪಾರ್ಕಿಂಗ್ ವ್ಯವಸ್ಥೆ ಏರ್ಪಡಿಸಲಾಗಿತ್ತು. ಸ್ಪರ್ಧೆ ಮಾಡುವ ರಾಸುಗಳು ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕು ಎಂದು ಡಿ ರವಿಶಂಕರ್ ಸ್ನೇಹ ಬಳಗದ ಶೇಖರ್, ಕಿರಣ್, ಅನಿಲ್, ದರ್ಶನ್ ಸೂಚನೆ ನೀಡಿದ್ದಾರೆ. ಮೊದಲನೇ ಬಹುಮಾನ 30,000, ಎರಡನೇ ಬಹುಮಾನ 20,000, ಮೂರನೇ ಬಹುಮಾನ 10,000, ನಾಲ್ಕನೇ ಬಹುಮಾನ 5,000, ಐದನೇ ಬಹುಮಾನ 3,000 ಮತ್ತು ಎಲ್ಲ ನಗದು ಬಹುಮಾನಗಳ ಜೊತೆ ಆಕರ್ಷಕ ಟ್ರೋಫಿ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಶೇಖರ್ 9902677970, ಕಿರಣ್ 6363369891 ಮತ್ತು ಅನಿಲ್ 8217360141.
ಡಿ ರವಿಶಂಕರ್ ಸ್ನೇಹ ಬಳಗದಿಂದ ವತಿಯಿಂದ ರಾಜ್ಯ ಮಟ್ಟದ ಪ್ರಥಮ ವರ್ಷದ ಚಕ್ಕಡಿ ಗಾಡಿ ಓಟದ ಸ್ಪರ್ಧೆ ದಿನಾಂಕ 11-1-2026ರಂದು ಭಾನುವಾರ. ಸ್ಥಳ ಕರ್ಪೂರವಳ್ಳಿ, ಸಾಲಿಗ್ರಾಮ ತಾಲೂಕು, ಮೈಸೂರು ಜಿಲ್ಲೆ. ಮೊದಲನೇ ಬಹುಮಾನ, ಪ್ರಥಮ ಬಹುಮಾನ 30,000, ದ್ವಿತೀಯ ಬಹುಮಾನ 20,000, ತೃತೀಯ ಬಹುಮಾನ 10,000, ನಾಲ್ಕನೇ ಬಹುಮಾನ 5,000.
ವಿಶೇಷ ಸೂಚನೆ: ಯಾವುದೇ ಕಮಿಟಿ ರಾಸುಗಳಿಗೆ ಪ್ರವೇಶ ಇರುವುದಿಲ್ಲ. ಮತ್ತೆ ಕಾರ್ಯಕ್ರಮದಲ್ಲಿ ಯಾವುದೇ ರಾಸುಗಳಿಗೆ ಆಗಲಿ, ಗಾಡಿ ಹೊಡೆಯುವ ಮಾಲೀಕರಿಗಾಗಲಿ ಇಂಥ ಘಟನೆ ನಡೆದಲ್ಲಿ ಗ್ರಾಮಸ್ಥರಾಗಲಿ ಕಮಿಟಿಯವರಾಗಲಿ ಜವಾಬ್ದಾರಿಯಾಗಿರುವುದಿಲ್ಲ.
ಜನಪ್ರಿಯ ಶಾಸಕರಾದ ಡಿ ರವಿಶಂಕರ್ ಸ್ನೇಹ ಬಳಗದ ವತಿಯಿಂದ ಕರ್ಪೂರವಳ್ಳಿ ಗ್ರಾಮದಲ್ಲಿ ಮೊದಲನೇ ವರ್ಷದ ಚಕ್ಕಡಿ ಗಾಡಿ ಓಟದ ಸ್ಪರ್ಧೆಯನ್ನು ಏರ್ಪಡಿಸಿರುತ್ತೇವೆ. ದಿನಾಂಕ 11-1 ಜನವರಿ 26 ಭಾನುವಾರದಂದು, ಸಮಯ ಬೆಳಿಗ್ಗೆ 10 ಗಂಟೆಗೆ ಎಲ್ಲ ರಾಸುಗಳು ಭಾಗವಹಿಸಬೇಕು.